ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವ ಕೃಪೆಯಾಗು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಒಳವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಬಸವಾದಿ ಶಿವಶರಣರನ್ನ ಭಕ್ತಿಯಿಂದ ಸ್ಮರಣೆ ಮಾಡಿ ಈ ಪವಿತ್ರ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿ ನಮ್ಮ ನಿಮ್ಮೆಲ್ಲರಿಗೂ ದರ್ಶನ ಮತ್ತು ಆಶೀರ್ವಾದವನ್ನ ದಯಪಾಲಿಸಿದಂತಹ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಅಡಿದಾವರಗಳಲ್ಲಿ ಭಕ್ತಿಯಿಂದ ನತಮಸ್ತಕನಾಗಿ ಈ ಕಾರ್ಯಕ್ರಮದ ದಿವ್ಯ ಸಮ್ಮುಖವನ್ನ ದಯಪಾಲಿಸಿರುವಂತಹ ಸಿದ್ಧಗಂಗಾ ಮಠದ ಕಿರಿಯ ಶ್ರೀಗಳಾದಂತಹ ಪರಮಪೂಜ್ಯ ಶ್ರೀ ನಿರಂಜನ ಪ್ರಣವ ಸ್ವರೂಪ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಮರ್ಪಿಸಿ ಈ ಸಮಾರಂಭದಲ್ಲಿ ತಮ್ಮೆಲ್ಲರಿಗೂ ದರ್ಶನವನ್ನ ದಯಪಾಲಿಸುತ್ತಿರುವಂತಹ ವಾಟಾಳು ಮಠದ ಪೂಜ್ಯರಲ್ಲಿ, ಹರವೆ ಮಠದ ಪೂಜ್ಯರಲ್ಲಿ, ಮುಡಿಗುಂಡ ಮಠದ ಪೂಜ್ಯರಲ್ಲಿ, ನಮ್ಮ ಮುಡುಕನ್ಪುರ ಮಠದ ಪೂಜ್ಯರಲ್ಲಿ, ಮರಿಯಾಲ ಮಠದ ಪೂಜ್ಯರಲ್ಲಿ, ನಗರ ಮಠದ ಪೂಜ್ಯರಲ್ಲಿ, ಅಂಡ್ರಕಳ್ಳಿ ಮಠದ ಪೂಜ್ಯರು, ಕಾರಾಪುರ ಮಠದ ಪೂಜ್ಯರು, ಎಲ್ಲ ಹರಗುರು ಚರಮೂರ್ತಿಗಳವರ ಪವಿತ್ರವಾದಂತಹ ಪಾದಗಳಲ್ಲಿ ಭಕ್ತಿಯ ನಮಸ್ಕಾರಗಳನ್ನ ಸಮರ್ಪಣೆ ಮಾಡಿ ಈ ದಿನ ಬಸವ ತತ್ವ ಮೊಳಗುವಂತೆ ಉಪನ್ಯಾಸವನ್ನು ನೀಡಿದಂತಹ ವಚನ ಕುಮಾರಸ್ವಾಮಿ ಅವರೇ, ಎಲ್ಲ ಶರಣ ಬಂಧುಗಳೇ, ತಮ್ಮೆಲ್ಲರ ಅಂತರಾತ್ಮ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ಈ ದಿನ ಕಾಗಲವಾಡಿ ಗ್ರಾಮದಲ್ಲಿ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ. ಪರಮಪೂಜ್ಯ ಜಗದ್ಗುರುಗಳವರು ತಮ್ಮ ಆಶೀರ್ವಾದದಲ್ಲಿ ಕಾಗಲವಾಡಿ ಗ್ರಾಮದಲ್ಲಿ ನಡೆಯುವಂತಹ ಪ್ರತಿಯೊಂದು ಕಾರ್ಯಕ್ರಮದ ವಿಶೇಷತೆಯನ್ನ ಈ ಒಂದು ದಿನ ನಡೆಯುತ್ತಿರುವಂತಹ ಈ ಒಂದು ಪವಿತ್ರ ಸಮಾರಂಭದ ಔಚಿತ್ಯವನ್ನ ಹಾಗೂ ಎಲ್ರಿಗೂ ಕರುಣಿಸಿದ್ರು. ಈ ಭಾಗದಲ್ಲಿ ಕಾಗಲವಾಡಿ ಗ್ರಾಮ ಅಂತ ಅಂದ್ರೆ ಎಲ್ಲರಿಗೂ ಕೂಡ ಒಂದು ವಿಶೇಷವಾದಂತಹ ಒಂದು ಗೌರವ ಬರುವಂತಹ ಗ್ರಾಮ ಅನ್ನೋದು ಎಲ್ರಿಗೂ ಕೂಡ ತಿಳಿದಿರುವಂತಹ ವಿಚಾರ. ಅಂತ ಒಂದು ಪವಿತ್ರವಾದಂತಹ ಒಂದು ಸ್ಥಳದಲ್ಲಿ ಅನೇಕ ವರ್ಷಗಳಿಂದ ಸಹಸ್ರ ಸಹಸ್ರಮಾನಗಳಿಂದ ಪೂಜೆ ಸಲ್ಲಿಸಿಕೊಂಡು ಬರ್ತಿದ್ದಂತಹ ಒಂದು ಬಸವೇಶ್ವರ ಗುಡಿಯ ಸಂಪ್ರೋಕ್ಷಣ ಕಾರ್ಯಕ್ರಮ ನಡೆದಿದೆ. ತಾವೆಲ್ಲರೂ ಆ ಗುಡಿಯನ್ನು ನೋಡಿದ್ದೀರಾ. ಗುಡಿಯ ಮುಂದೆ ಬಸವಣ್ಣನವರ ವಿಗ್ರಹವೂ ಕೂಡ ಪ್ರತಿಷ್ಠಾಪನೆಯಾಗಿದೆ. ಎರಡು ಕೂಡ ಔಚಿತ್ಯಪೂರ್ಣವಾದಂತಹ ಎರಡು ಕಾರ್ಯಗಳವು. ಗುಡಿಗೆ ಹೋದಾಗ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಭಕ್ತಿಯ ಭಾವ ಬರುತ್ತೆ. ಬಸವಣ್ಣನವರ ಒಂದು ವಿಗ್ರಹವನ್ನ ನೋಡಿದಾಗ ಅರಿವು ಮತ್ತು ಆಚಾರಗಳ ಒಂದು ಪ್ರತೀಕತೆಯ ಒಂದು ವಾಸ್ತವಿಕ ತತ್ವ ಅರಿವಾಗುತ್ತೆ. ಎರಡು ಕೂಡ ಮುಖ್ಯವೇ ಮನುಷ್ಯನಿಗೆ. ಬಸವಾದಿ ಶಿವಶರಣರು ಈ ಧರೆಯನ್ನ ಉದ್ಧರಿಸುವ ಸಲುವಾಗಿ ತೋರಿದಂತಹ ಅನೇಕ ಮಾರ್ಗಗಳಲ್ಲಿ ಮನುಷ್ಯ ಅರಿವನ್ನ ಕಾಣ್ಕೊಳ್ಬೇಕು. ಆ ಮೂಲಕ ಕೇವಲ ಅರಿತ್ರಷ್ಟೇ ಆಗೋದಿಲ್ಲ, ಅದನ್ನ ಕಾರ್ಯರೂಪಕ್ಕೆ ತಂದು ಆಚಾರ ಪ್ರಧಾನವಾದಂತಹ ಜೀವನವನ್ನ ನಡೆಸಿದಾಗ ಮಾತ್ರ ಅವನ ಜೀವನ ಉತ್ತಮವಾಗಿರುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟದ್ದು ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಅವೆರಡ ಪ್ರತೀಕವಾಗಿ, ಒಂದು ಭಕ್ತಿಯ ಪ್ರತೀಕವಾಗಿ ಬಸವೇಶ್ವರರ ಒಂದು ಗುಡಿ ಇದೆ. ಅದೇ ರೀತಿ ಬಸವಾದಿ ಶಿವಶರಣರ ತತ್ವಗಳನ್ನ ಸಾರುವ ಸಲುವಾಗಿ ಬಸವಣ್ಣನ ವಿಗ್ರಹವಿದೆ. ಕಾಗಲವಾಡಿ ಗ್ರಾಮದಲ್ಲಿ ಅವೆರಡು ಯಾವುದರ ಒಂದು ಸಂಕೇತವಾಗಿದೆ ಅಂತ ಅಂದ್ರೆ, ಈ ಗ್ರಾಮದಲ್ಲಿರುವಂತಹ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಭಕ್ತಿ ಇದೆ. ಅದರ ಜೊತೆಗೆ ಬಸವಾದಿ ಶಿವಶರಣರು ತಿಳಿಸಿದಂತಹ ಕಾಯಕ ಮತ್ತು ದಾಸೋಹ ತತ್ವಗಳೇನಿದೆ ಅದನ್ನ ನಾವೆಲ್ಲರೂ ಪಾಲಿಸ್ತಿದ್ದೀವಿ ಅನ್ನೋದನ್ನ ಸೂಚ್ಯವಾಗಿ ತಿಳಿಸುವಂತಹ ಒಂದು ಅರ್ಥ ನಮ್ಮೆಲ್ಲರಿಗೂ ಒಂದು ಸ್ಫುರಿತ ಆಗ್ತಾ ಇದೆ. ಯಾಕಂದ್ರೆ ಈ ಭಾಗದಲ್ಲಿ ಯಾವುದೇ ಗುರುಲಿಂಗ ಜಂಗಮರು ಬರಲಿ, ಅವರಿಗೆ ವಿಶೇಷವಾದಂತಹ ಒಂದು ಗೌರವವನ್ನ, ಗುರುಭಕ್ತಿಯನ್ನ, ಸದಾ ಲಿಂಗಧಾರಿಗಳಾಗಿ ಲಿಂಗ ಅರ್ಚನೆಯನ್ನ, ಜಂಗಮ ಪ್ರೇಮಿಗಳಾಗಿ ಸೇವೆ ಮಾಡೋದನ್ನ ಕಾಗಲ್ವಾಡಿ ಗ್ರಾಮದಲ್ಲಿ ನಾವೆಲ್ಲರೂ ಕೂಡ ಕಂಡಿದ್ದೀವಿ. ಅಂಥ ಒಂದು ವಾತಾವರಣ ಈ ದಿನ ಇಲ್ಲಿ ನಿರ್ಮಾಣವಾಗಿದೆ. ಈ ಬಸವೇಶ್ವರರ ಗುಡಿಯ ನೆಪದಲ್ಲಿ ಈ ದಿನ ಭಕ್ತಿಯ ಸ್ವರ್ಗದಂತೆ ಈ ಕಾಗಲ್ವಾಡಿ ಗ್ರಾಮ ಕಂಗೊಳಿಸ್ತಾ ಇದೆ. ಎಲ್ಲ ಪರಮ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರನ್ನು ಕೂಡ ಆಶೀರ್ವದಿಸ್ತಿರೋದು ಎಲ್ಲರ ಒಂದು ಸೌಭಾಗ್ಯ ಅಂತ ಹೇಳಿ ನಾವೆಲ್ಲರೂ ಕೂಡ ಭಾವಿಸ್ಕೊಂಡಿದ್ದೀವಿ. ಸುತ್ತೂರಿನ ಪರಮ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವಸ್ಥಾನದಲ್ಲಿ ನೂತನ ಗೋಪುರದ ಕಲಶಾರೋಹಣ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ರು. ನಂತರದಲ್ಲಿ ಸಿದ್ಧಗಂಗಾ ಪೂಜ್ಯರು ಹಾಗೂ ವಾಟಾಳ ಪೂಜ್ಯರ ಆದಿಯಾಗಿ ಎಲ್ಲ ಪೂಜ್ಯರುಗಳಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇದೆಲ್ಲದಕ್ಕೂ ಕಾರಣ ಏನು ಅಂತ ಅಂದ್ರೆ ನೀವು ತೋರಿರುವಂತಹ ಒಂದು ಪ್ರೀತಿ ಮತ್ತು ಭಕ್ತಿ. ಒಂದು ನಿರ್ಮಲವಾದಂತಹ ಭಕ್ತಿ ಎಲ್ಲಿದೆ ಅಂತ ಅಂದ್ರೆ ಇಡೀ ಕಾಗಲವಾಡಿ ಜನರ ಒಂದು ಮನಸ್ಸಿನಲ್ಲಿದೆ. ಅದೇ ಮುಖ್ಯವಾಗಿ ಬೇಕಾಗಿರೋದು. ಅನೇಕ ವರ್ಷಗಳ ಹಿಂದೆ ನಮ್ಮ ಇಡೀ ಭರತ ಭೂಮಿಯಲ್ಲಿ ತಿಳಿಸಿದಂತಹ ಎಲ್ಲ ಶರಣರನ್ನು ನಾವು ನೋಡಿದಾಗ ಅಥವಾ ಎಲ್ಲ ಸಂತರನ್ನು ನೋಡಿದಾಗ ಅವರು ತುಂಬಾ ಪ್ರಾಮುಖ್ಯತೆ ಕೊಟ್ಟಿರುವಂತಹ ವಿಚಾರ ಯಾವುದು ಅಂತ ಅಂದ್ರೆ, ನಿರ್ಮಲವಾದಂತಹ ಮನಸ್ಸಿಟ್ಟುಕೊಂಡು ಭಕ್ತಿಯಿಂದ ಏನನ್ನ ಬೇಡಿದ್ರು ಕೂಡ, ಭಗವಂತನಿಗೆ ಏನನ್ನ ಅರ್ಪಿಸಿದ್ರು ಕೂಡ ಅದೇ ಅವನಿಗೆ ಪ್ರಿಯ ಆಗುತ್ತೆ ಅನ್ನೋದನ್ನ ಇಡೀ ಸಂತ ಪರಂಪರೆ ಅಥವಾ ಶರಣ ಪರಂಪರೆ ತಿಳಿಸ್ಕೊಟ್ಟದನ್ನ ನಾವೆಲ್ಲರೂ ಕೂಡ ಕಾಣ್ತೀವಿ. ಹೀಗೆ ಒಂದು ಘಟನೆ ನೆನಪಿಗೆ ಬರ್ತಿದೆ. ಅದೇನಂತ ಅಂದ್ರೆ, ಶಿವನ ಒಡ್ಡೋಲಗ ನಡೀತಿರತ್ತೆ. ಶಿವನ ಒಡ್ಡೋಲಗದಲ್ಲಿ ಶಿವ ವಿರಾಜಮಾನರಾಗಿರ್ತಾರೆ. ಅದ್ರ ಜೊತೆಯಲ್ಲಿ ಎಲ್ಲ ಶಿವಗಣಗಳು ಆ ಒಡ್ಡೋಲಗದಲ್ಲಿ ಇರುವಂತಹ ಒಂದು ಪರಿಕಲ್ಪನೆ ಪುರಾಣದಲ್ಲಿ ಇದೆ. ಅದು ಆ ಪೌರಾಣಿಕ ಕಲ್ಪನೆಯಲ್ಲಿ ಏನ್ ಬರುತ್ತೆ ಆ ಘಟನೆ ಅಂತ ಅಂತಂದ್ರೆ, ಹೀಗೆ ಶಿವನ ಒಂದು ಅಂಶವಾಗಿರುವಂತಹ ಎಲ್ಲ ಗಣಗಳಿಗೆ ಒಂದು ಪ್ರಶ್ನೆ ಕಾಡುತ್ತೆ. ಶಿವನನ್ನ ಒಡ್ಡೋಲಗದಲ್ಲಿ ಇರುವಂತಹ ಸಂದರ್ಭದಲ್ಲಿ ಶಿವನಿಗೆ ಕೇಳ್ತಾರೆ, ನಾನು ನಿಮ್ಮ ಎಲ್ಲರನ್ನ ನೀನು ಸಲಹುತ್ತಿದೀಯ, ಎಲ್ಲರ ಮೇಲೆ ನಿನ್ನ ಕರುಣೆ ಇದೆ, ನಾವೆಲ್ಲ ಇಷ್ಟು ಜನ ನಿನ್ನ ಒಡ್ಡೋಲಗದಲ್ಲಿ ಇದ್ದೀವಿ, ನಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಕಾಡ್ತಾ ಇದೆ, ಒಂದು ಆಶ್ಚರ್ಯ ಇದೆ, ಅದಕ್ಕೆ ನೀವು ಉತ್ತರ ಕೊಡ್ಬೇಕು ಅಂತ ಹೇಳಿ. ಆಗ ಶಿವನಿಗೂ ಆಶ್ಚರ್ಯ ಆಗತ್ತೆ, ನನ್ ಜೊತೆ ಇರುವಂತಹ ನಿಮಗೆ ಯಾವ ಪ್ರಶ್ನೆ ಅಂತ ಕೇಳಿದಾಗ ಅವ್ರಿಗೆ ಹೇಳ್ತಾರೆ, ನಾವೆಲ್ಲ ಇಷ್ಟು ಜನ ನಿನ್ನ ಒಡ್ಡೋಲಗದಲ್ಲಿ ಇದ್ದೀವಿ, ನಿನ್ನ ಸೇವೆಯಲ್ಲಿ ಇದ್ದೀವಿ, ಇಷ್ಟು ಜನರಲ್ಲಿ ತುಂಬಾ ಪ್ರೀತಿಯ ಪಾತ್ರರಾಗಿರುವಂತಹ ವ್ಯಕ್ತಿ ಯಾರು ಅಂತ ಹೇಳಿ ನೀವು ತಿಳಿಸ್ಬೇಕು ಅಂತ ಹೇಳಿ. ಅಲ್ಲ, ನೀವೆಲ್ಲರೂ ನನ್ನ ಜೊತೆ ಇದ್ದೀರಾ ಅಂತ ಅಂದ್ರೆ ನೀವೆಲ್ಲರೂ ಕೂಡ ನನ್ನ ಪ್ರೀತಿಗೆ ಪಾತ್ರರಾಗಿರುವವರೇ ಅನ್ನೋ ಮಾತನ್ನ ಶಿವ ಹೇಳಿದಾಗ ಅಲ್ಲಿರುವವರೆಲ್ಲರೂ ಕೂಡ ಒಂದು ಪ್ರೀತಿಯಿಂದ ಹಠ ಮಾಡ್ತಾರೆ, ಇಲ್ಲ ನೀನು ತಿಳಿಸ್ಲೇಬೇಕು ಅಂತ ಹೇಳಿ. ಆಗ ಈ ಪ್ರಶ್ನೆಗೆ ಉತ್ತರ ಕೊಡೋದು ಶಿವನಿಗೂ ಕೂಡ ಕಷ್ಟ ಆಗುತ್ತೆ. ಆಗ ಶಿವ ಹೇಳ್ತಾನೆ, ನೀವೆಲ್ಲರೂ ನನಗೆ ಏನನ್ನ ಅರ್ಪಿಸ್ತೀರಾ ಅಂತ ಹೇಳಿ ಅದರಲ್ಲಿ ಯಾವುದು ಉತ್ತಮ ಅನ್ಸುತ್ತೆ ಅದೇ ನಾನು ನಿಮಗೆ ಉತ್ತರ ಕೊಡೋದಕ್ಕೆ ಒಂದು ಸರಳವಾದಂತಹ ಮಾರ್ಗ ಆಗತ್ತೆ. ನೀವೆಲ್ಲರೂ ನನ್ನ ಜೊತೆ ಇದ್ದೀರಾ, ಎಲ್ಲರೂ ಕೂಡ ನನ್ನ ಅಂಶವೇ ನೀವು, ಆದ್ರೆ ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕು ಅಂತ ಅಂದ್ರೆ ನಂದೊಂದು ಪ್ರಶ್ನೆ ಇದೆ, ಅದಕ್ಕೆ ನೀವೆಲ್ಲರೂ ಉತ್ತರ ಕೊಟ್ರೆ ನಾನು ನಿಮ್ಗೆ ಉತ್ತರ ಕೊಡ್ತೀನಿ ಅಂತ ಹೇಳಿ. ಆಗ ಶಿವ ಏನಂತ ಪ್ರಶ್ನೆಯನ್ನ ಕೇಳ್ತಾರೆ ಅಂತ ಅಂತಂದ್ರೆ, ನೀವೆಲ್ಲರೂ ನನ್ನ ಜೊತೆ ಇಷ್ಟು ವರ್ಷ ಇದ್ದೀರಲ್ಲ, ನೀವೆಲ್ಲರೂ ನನಗೆ ಏನನ್ನ ಅರ್ಪಿಸ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೀರಾ ಅಥವಾ ಅರ್ಪಿಸಿದೀರಾ, ಅದನ್ನ ಒಬ್ಬೊಬ್ಬರಾಗಿ ಹೇಳಿ ಅಂತ ಹೇಳಿದಾಗ ಅಲ್ಲಿದ್ದಂತಹ ಒಬ್ರು ಹೇಳ್ತಾರೆ, ನನ್ನ ಇಡೀ ಜೀವನದಲ್ಲಿ ಸದಾ ನಿನ್ನ ಒಡ್ಡೋಲಗದಲ್ಲೇ ಇದ್ದೀನಿ, ಮುಂದೆಯೂ ಕೂಡ ಅದೇ ರೀತಿ ಇರಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಮತ್ತೊಬ್ಬರ ಸರದಿ ಬಂದಾಗ, ಭಗವಂತ ನಾನು ನಿನ್ನಲ್ಲೇ ಇಡೀ ಜಗತ್ತನ್ನ ಕಾಣುವಂತ ಒಂದು ದೊಡ್ಡ ಪ್ರಯತ್ನವನ್ನ ಮಾಡ್ತಿದ್ದೀನಿ, ನೀನೇ ಈ ಒಂದು ಇಡೀ ಜಗತ್ತಿಗೆಲ್ಲ ದೊಡ್ಡವನು ಅನ್ನುವಂಥ ಮಾತನ್ನ ಹೇಳ್ತಾರೆ. ಮತ್ತೆ ಮುಂದುವರೆದು ಬಂದಂತಹ ಸಂದರ್ಭದಲ್ಲಿ ಸದಾ ನಿನ್ನ ಸೇವೆಯನ್ನ ಮಾಡ್ಕೊಂಡಿರ್ತೀನಿ ಅನ್ನುವಂಥ ಮಾತನ್ನ ಕೆಲವರು ಹೇಳ್ತಾರೆ. ಇನ್ನು ಮುಂದುವರೆದು ಇಡೀ ನಿನ್ನ ಒಡ್ಡೋಲಗ ಏನಿದೆಯಲ್ಲ ಇದರ ಜವಾಬ್ದಾರಿಯನ್ನೆಲ್ಲ ನಾನು ನೋಡ್ಕೊಳ್ತೀನಿ, ಆದ್ರಿಂದ ನನ್ನ ಬಗ್ಗೆ ನಿನಗೆ ಪ್ರೀತಿ ಹೆಚ್ಚಿರ್ಬೋದು ಅಂತ ಹೇಳಿ ಒಬ್ಬೊಬ್ರು ಒಂದೊಂದು ಮಾತನ್ನ ಹೇಳ್ತಾರೆ. ಕೊನೆಗೆ ಆ ಒಡ್ಡೋಲಗದಲ್ಲಿ ಶಿವನ ವಾಹನದ ರೀತಿಯಲ್ಲಿ ಇದ್ದಂತಹ, ಶಿವನ ಜೊತೆಯಲ್ಲಿ ಇದ್ದಂತಹ ಬಸವೇಶ್ವರರ ಅಂದ್ರೆ ಬಸವಣ್ಣನ ಹತ್ತಿರ ಒಂದು ಸರದಿ ಬಂದಾಗ ಆಗ ಬಸವಣ್ಣನವರು ಆ ಶಿವನಿಗೆ ಹೇಳ್ತಾರೆ, ಭಗವಂತ ನಾನು ನಿನಗೆ ಏನು ಕೊಡೋದಕ್ಕೆ ಸಾಧ್ಯ? ಇಡೀ ಜಗತ್ತಿಗೆ ಎಲ್ಲವನ್ನ ಕರುಣಿಸುವಂತಹ ವ್ಯಕ್ತಿ ನೀನು, ನನ್ನ ಕೈಲಿ ನಿನಗೆ ಏನನ್ನೂ ಕೊಡೋದಕ್ಕೆ ಸಾಧ್ಯ ಇಲ್ಲ. ನನ್ನ ಕೈಲಿ ಸಾಧ್ಯ ಇರೋದೇನೋ ಅಂತ ಅಂದ್ರೆ ನಿನಗೆ ಭಕ್ತಿಯನ್ನ ಸಲ್ಲಿಸ್ಬೋದು. ನನ್ನ ಇಡೀ ಜೀವನದಲ್ಲಿ ನಾನು ಕಂಡಿರುವಂತಹ ಅಂಶ ಅಥವಾ ನಾನು ಭಾವಿಸಿರುವಂತಹ ಅಂಶ ಏನು ಅಂತ ಅಂದ್ರೆ ನನ್ನ ಇಡೀ ಸರ್ವಸ್ವವೇ ನೀನಾಗಿದೆಯಾ, ನನ್ನ ಇಡೀ ತನುಮನಗಳಲ್ಲಿ ನಿನ್ನನ್ನ ನಾನು ಸ್ವೀಕಾರ ಮಾಡ್ಕೊಂಡಿದ್ದೀನಿ, ನಾನು ನಿನಗೆ ಭಕ್ತಿಯನ್ನ ಮಾತ್ರ ಸಮರ್ಪಿಸ್ಬೋದು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಆಗ ಎಲ್ಲರ ಮಾತು ಮುಗಿದ ಮೇಲೆ ಆ ಶಿವ ಹೇಳುವಂತಹ ಮಾತು ಏನು ಅಂತ ಅಂದ್ರೆ, ನೀವೆಲ್ಲವೂ ನನಗೆ ಎಲ್ಲವನ್ನ ಕೊಟ್ಟಿದ್ದೀರಾ, ಎಲ್ಲವೂ ಕೂಡ ಪ್ರೀತಿ ಪಾತ್ರರೇ, ಆದ್ರೆ ಇಡೀ ಜಗತ್ತಿನಲ್ಲಿ ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಯಾವುದು ಅಂತ ಅಂದ್ರೆ ಅದು ಭಕ್ತಿ. ಯಾವ ಕಾರಣಕ್ಕಾಗಿ ಅಂತ ಅಂದ್ರೆ ಭಕ್ತಿಯಿಂದಲೇ ಎಲ್ಲವೂ ಸಾಧ್ಯ ಆಗೋದು, ಭಕ್ತಿಯಿಂದಲೇ ನಿಷ್ಠೆ, ಭಕ್ತಿಯಿಂದಲೇ ಪ್ರಸಾದ, ಭಕ್ತಿಯಿಂದಲೇ ಪ್ರಾಣಲಿಂಗ, ಭಕ್ತಿಯಿಂದಲೇ ಶರಣ, ಭಕ್ತಿಯಿಂದಲೇ ಐಕ್ಯ. ಭಗವಂತನನ್ನ ಕಾಣೋದಕ್ಕೆ ಇರುವಂತಹ ದೊಡ್ಡ ಮಾರ್ಗ ಯಾವುದು ಅಂತ ಅಂದ್ರೆ ಅದು ಭಕ್ತಿ. ಆ ಭಕ್ತಿಯನ್ನ ಬಸವಣ್ಣ ನನಗೆ ಸಲ್ಲಿಸ್ತಾ ಇದ್ದಾನೆ, ಬಸವಣ್ಣನೇ ನನಗೆ ಪ್ರೀತಿ ಪಾತ್ರ ಅನ್ನುವಂತಹ ಮಾತನ್ನ ಆ ಒಂದು ಪುರಾಣದಲ್ಲಿ ಶಿವ ಹೇಳಿರುವಂತಹ ಮಾತನ್ನ ನಾವೆಲ್ಲರೂ ಕಂಡಿಡ್ದೀವಿ. ಅದೇ ಕಾರಣಕ್ಕಾಗಿನೇ ಆ ಒಂದು ಭಕ್ತಿಯ ಪಸರಿಸುವಂತಹ ವ್ಯಕ್ತಿಯಾಗಿ ಈ ಜಗತ್ತಿನಲ್ಲಿ ಅವತರಿಸು ಅನ್ನುವಂತಹ ವರವನ್ನ ಶಿವ ಬಸವಣ್ಣನಿಗೆ ನೀಡಿದ ಅನ್ನುವಂತಹ ಮಾತುಗಳು ಅನೇಕ ಪುರಾಣದಲ್ಲಿ ಇದೆ. ಅಂತಹ ಒಂದು ಅಂಶದ ಒಂದು ಪರಶಿವನ ಅಂಶವಾದಂತಹ ಒಂದು ಶಿವನ ಅಂಶವಾದಂತಹ ಒಂದು ಬಸವೇಶ್ವರರ ದೇವಸ್ಥಾನ ಈ ದಿನ ತಮ್ಮ ಗ್ರಾಮದಲ್ಲಿ ನಿರ್ಮಾಣ ಮಾಡಿದ್ದೀರಾ. ನಿಮ್ಮ ಗ್ರಾಮದಲ್ಲೂ ಕೂಡ ಅಂತಹ ಭಕ್ತಿ, ಶಿವನ ಮೆಚ್ಚುವಂತಹ ಭಕ್ತಿಯೇ ಇರೋದ್ರಿಂದ ಬಸವಣ್ಣನಿಗೂ ಕೂಡ ಪ್ರೀತಿಪಾತ್ರವಾಗಿರುವಂತಹ ಗ್ರಾಮ ಇದಾಗಿದೆ. ಒಂದು ಅಭಿವೃದ್ಧಿಯ ಸಂಕೇತವಾಗಿ ಗ್ರಾಮ ಇದೆ ಅಂತ ಅಂದ್ರೆ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾದದ್ದು ಏನು ಅಂತ ಅಂದ್ರೆ ಇಲ್ಲಿರುವಂತಹ ಜನರಲ್ಲಿರುವಂತಹ ಒಂದು ಕಾಯಕ ನಿಷ್ಠೆ ಮತ್ತು ಜೀವನ ನಡೆಸುವಂತಹ ಒಂದು ಸಾಮಾಜಿಕ ಬದ್ಧತೆ ಇವೆಲ್ಲವೂ ಕೂಡ ಈ ಒಂದು ಗ್ರಾಮದ ಅಭಿವೃದ್ಧಿಗೆ ಪೂರಕವಾಗಿದೆ. ಅಂತ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ನೀವೆಲ್ಲರೂ ಕೂಡ ಈ ದಿನ ಆಯೋಜನೆ ಮಾಡಿದ್ದೀರಾ. ಅದೇ ರೀತಿ ಭಕ್ತಿಯನ್ನ ಇಟ್ಕೊಂಡು ಆ ಭಗವಂತನಲ್ಲಿ ಶ್ರದ್ಧೆಯನ್ನ ಇಟ್ಕೊಂಡು ಕಾಯಕ ಬಸವಣ್ಣನವರು ತಿಳಿಸಿದಂತಹ ಕಾಯಕ ತತ್ವವನ್ನ ನಾವು ಅಳವಡಿಸಿಕೊಂಡದ್ದೇ ಆದ್ರೆ ಪ್ರತಿಯೊಬ್ಬರು ಕೂಡ ಉತ್ತಮವಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಅಂತ ಒಂದು ವಿಶೇಷವಾದಂತಹ ಒಂದು ವಾತಾವರಣದಲ್ಲಿ ನಾವೆಲ್ಲರೂ ಒಂದು ಭಕ್ತಿಯ ಒಂದು ಸ್ವರ್ಗದಲ್ಲಿ ಈ ದಿನ ನಾವೆಲ್ಲರೂ ಇದ್ದೀವಿ. ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಆಶೀರ್ವಾದಿಸಿ ಅನ್ಯ ಕಾರ್ಯ ನಿಮಿತ್ತ ತೆರಳಿದ್ರು. ಈ ವೇದಿಕೆಯಲ್ಲಿ ಸಿದ್ಧಗಂಗೆಯ ಪೂಜ್ಯರು ಉಪಸ್ಥಿತರಿದ್ದಾರೆ. ಬರ್ಬೇಕಾದ್ರೆ ಹಾಗೆ ಅವರು ಸಾಂದರ್ಭಿಕವಾಗಿ ಹೇಳಿದಂತಹ ಮಾತೇನು ಅಂತ ಅಂದ್ರೆ, ಚಾಮರಾಜನಗರ ಭಾಗ ಅಂತ ಅಂದ್ರೆ ಭಕ್ತಿಗೆ ಒಂದು ಪ್ರಾಮುಖ್ಯತೆಯನ್ನ ಇರುವಂತಹ ಒಂದು ಭಾಗ ಇದು. ಇಲ್ಲಿ ಜನರ ಮನಸ್ಸಿನಲ್ಲಿ ಸದಾ ನಿರ್ಮಲವಾದಂತಹ ಭಕ್ತಿಯೇ ಪಸರಿಸುತ್ತೆ ಅನ್ನುವಂತಹ ಮಾತನ್ನ ಪರಮ ಪೂಜ್ಯರು ಕೂಡ ಉದ್ಗರಿಸಿದ್ರು. ಅನೇಕ ಪೂಜ್ಯರು ಈ ದಿನ ತಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ. ಎಲ್ಲರೂ ಇದೇ ರೀತಿಯನ್ನ ಭಕ್ತಿಯನ್ನ ಇಟ್ಟುಕೊಂಡು ಭಗವಂತನಲ್ಲಿ ಶ್ರದ್ಧೆಯನ್ನ ಇಟ್ಟದ್ದೇ ಆದ್ರೆ, ಒಮ್ಮನಸ್ಸನ್ನ ಇಟ್ಟದ್ದೇ ಆದ್ರೆ ಭಗವಂತ ಪ್ರತಿಯೊಂದನ್ನು ಕೂಡ ಕರುಣೆ ಕರುಣಿಸ್ತಾನೆ. ಅದಕ್ಕೆ ಷಣ್ಮುಖ ಶಿವಯೋಗಿಗಳು ಒಂದ್ ಕಡೆ ಹೇಳ್ತಾರೆ, ಇಮ್ಮನ ಭಕ್ತಂಗೆ ಕರ್ಮದ ವಿಧಿ ಕಾಡಿ ತಪ್ಪುದು ನೋಡ, ಆ ಇಮ್ಮನ ಒಳಿದು ಒಮ್ಮನವಾಗಿ ನಿಮ್ಮನ್ನರಿತರೆ ಕರ್ಮದ ವಿಧಿ ಬಿಟ್ಟೋಡಿತ್ತು ನೋಡ ಖಂಡೇಶ್ವರ ಅಂತ. ಅಂದ್ರೆ ನಮ್ಮ ಕಷ್ಟಗಳು ಇದೆ ಅಂತ ಹೇಳಿ ಕುಳಿತುಕೊಂಡ್ರೆ ಯಾವುದು ಕೂಡ ನಿವಾರಣೆ ಆಗೋದಿಲ್ಲ. ಕಷ್ಟಗಳು ಇದೆ ಅಂತ ಹೇಳಿ ನಾವು ಕುಳಿತುಕೊಂಡು ಏನೋ ಅಸಾಧ್ಯ, ನಮ್ ಕೈಲಿ ಆಗೋದಿಲ್ಲ ಅಂತ ಹೇಳಿ ಇದ್ದಂತಹ ಸಂದರ್ಭದಲ್ಲಿ ಏನೂ ಇರಲ್ಲ. ಅವನಿಗೆ ಒಂದು ಸ್ಫೂರ್ತಿಯ ವಾತಾವರಣ ಕಾಣ್ತಿದ್ರು ಕೂಡ ಎರಡು ಮನಸ್ಸಿರತ್ತಲ್ಲಿ, ಹೋದ್ರೆ ಆಗುತ್ತೋ ಇಲ್ವೋ ಅನ್ನೋಂಥದ್ದು, ದೇವರನ್ನು ಕಾಣೋದಕ್ಕಾಗುತ್ತೋ ಇಲ್ವೋ ಅಂತ ಹೇಳಿ ಇದ್ರೆ ದೇವರು ಕಾಣೋದಿಲ್ಲ. ಆದ್ರೆ ದೇವರು ನಮಗೆ ಆಶೀರ್ವಾದ ಮಾಡೇ ಮಾಡ್ತಾನೆ, ಕರುಣಿಸ್ತಾನೆ ಅನ್ನುವಂತಹ ಒಮ್ಮನಸ್ಸನ್ನ ಇಟ್ಕೊಂಡು ಹೋದ್ರೆ ಪ್ರತಿಯೊಂದು ಕೂಡ ಸಾಧ್ಯ ಆಗತ್ತೆ. ಯಾವುದೇ ಕಾರ್ಯದಲ್ಲಿ, ಭಕ್ತಿಯಲ್ಲಿ, ಜೀವನದಲ್ಲಿ, ಯಾವುದೇ ಒಂದು ಸಾಧನೆಯಲ್ಲಿ ಈ ತತ್ವ ಎಲ್ರಿಗೂ ಕೂಡ ಅನ್ವಯವಾಗುವಂಥದ್ದು. ಅಂತಹ ಬಸವಾದಿ ಶಿವಶರಣರ ತತ್ವಗಳನ್ನ ನಾವು ನೀವೆಲ್ಲರೂ ಕೂಡ ಪಾಲಿಸೋಣ. ಅದನ್ನ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡು ಸಾಗುವಂತ ಒಂದು ಪ್ರಯತ್ನವನ್ನ ಮಾಡೋಣ. ಭಗವಂತ ಆ ಬಸವೇಶ್ವರರು ನಮ್ಮೆಲ್ಲರಿಗೂ ಒಳಿತನ್ನ ಮಾಡ್ಲಿ, ಈ ಗ್ರಾಮಕ್ಕೆ ಒಳಿತಲಾಗ್ಲಿ, ಈ ಸುತ್ತಮುತ್ತಲಿನ ಈ ಭಾಗದ ಎಲ್ಲ ಜನರಿಗೂ ಆ ಭಗವಂತನ ಆಶೀರ್ವಾದ ಇರ್ಲಿ ಅನ್ನುವಂತಹ ಮಾತುಗಳನ್ನ ಭಗವಂತನ ಶ್ರೀಪಾದಗಳಲ್ಲಿ ಸಮರ್ಪಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಎಲ್ಲರಿಗೂ ಶರಣ ಶರಣ.
ಪೂಜ್ಯರಾದ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಇಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ.